ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಲ್ಲಭ ಜೊತೆ ಮಾಧವ ಮತ್ತು ಕೇಶವ ಮನೆಯಿಂದ ಹೊರಡ್ತಾರೆ. ಆಗ ಮೀನಾ ಬಂದು, ವಲ್ಲಭ ಓದ್ಕೊಂಡಿದ್ಯಾ ಅಲ್ವಾ, ಚೆನ್ನಾಗಿ ಎಕ್ಸಾಮ್ಗೆ ರೆಡಿ ಇದೆಯಾ ಅಂತಾಳೆ. ಏನು ಅಂತಿಗೆ, ಎಷ್ಟೇ ಓದಿದರೂ ಪ್ರಿನ್ಸಿಪಾಲ್ ಬಿಡ್ತಾರೆ ಅನ್ನೋದೇ ಡೌಟು ನನಗೆ ಅಂತಾನೆ ವಲ್ಲಭ. ಯಾಕೆ ಬಿಡಲ್ಲ, ಅಣ್ಣಂದಿರ ಜೊತೆಗೆ ಬರ್ತಾ ಇದ್ದಾರಲ್ವ, ಅವರೆಲ್ಲ ನೋಡ್ಕೋತಾರೆ, ಎಲ್ಲ ಸರಿ ಹೋಗುತ್ತೆ, ನೀನು ಬರೀ ಎಕ್ಸಾಮ್ಗೆ ಮಾತ್ರ ತಲೆ ಕೆಡಿಸ್ಕೋಬೇಕು ಅಷ್ಟೇ. ಇದನ್ನು ತಿನ್ನು, ಮೊಸರು ಮತ್ತು ಸಕ್ಕರೆ, ಇದನ್ನು ತಿಂದರೆ ಹೊಟ್ಟೆಗೂ ತಂಪು ಮನಸ್ಸಿಗೂ ತಂಪು ಅಂತ ಮೀನಾ ಬಾಯಿಗೆ ಹಾಕಿ, ನಗೋಕೆ ಬರಲ್ವ ನಿನಗೆ, ಎಲ್ಲಿ ನಗು ಒಂದ್ಸಲ ಅಂತಾಳೆ. ವಲ್ಲಭ ನಗ್ತಾನೆ. ಗುಡ್ ಬಾಯ್ ಅಂತಾಳೆ ಮೀನಾ. ಸರಿ ಹೊರಡೋಣ ಅಂತಾನೆ ಕೇಶವ. ನೀವು ಯಾಕೋ ರಿಸ್ಕ್ ತಗೋತಿದ್ದೀರಾ ಅಂತ ಅನ್ನಿಸ್ತಿದೆ ಅಣ್ಣ, ನೀವಿಬ್ಬರು ಇಲ್ಲೇ ಇದ್ಬಿಡಿ ಅಂತಾನೆ ವಲ್ಲಭ. ವಲ್ಲಭ ಏನೋ ಹೇಳ್ತಿದ್ಯಾ, ಚಿಕ್ಕ ವಯಸ್ಸಿಂದ ನಮ್ಮಲ್ಲಿ ಯಾರಿಗೇನೇ ಸಮಸ್ಯೆ ಆದರೂ ಒಬ್ಬರನ್ನೊಬ್ಬರು ಯಾವತ್ತೂ ಬಿಟ್ಕೊಡಲಿಲ್ಲ, ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದೀವಿ, ಅಂಥದ್ರಲ್ಲಿ ಇಂಥ ಸಮಯದಲ್ಲಿ ನಿನ್ನ ಬಿಟ್ಕೊಡ್ತೀವೇನೋ ಅಂತಾನೆ ಕೇಶವ. ಒಳ್ಳೆಯದು ಅನ್ನೋದು ಒಗ್ಗಟ್ಟಾಗಿ ನಿಂತರೆ ಅನ್ಯಾಯ ಅನ್ನೋದು ಓಡಿ ಹೋಗಿ ತಲೆ ಮರೆಸ್ಕೊಳ್ಳುತ್ತೆ ಅಂತ ತೋರಿಸೋಣ ಚಿಕ್ಕು ಅಂತಾನೆ ಮಾಧವ. ಮೀನಾ ನಾವಿನ್ನು ಹೊರಡ್ತೀವಿ ಅಂತಾನೆ ಕೇಶವ. ಒಳ್ಳೆ ಮಾಡರ್ನ್ ಬ್ರಹ್ಮ ವಿಷ್ಣು ಮಹೇಶ್ವರರ ಥರ ಕಾಣ್ತಿದ್ದೀರಾ, ಲೋಕ ಕಲ್ಯಾಣಕ್ಕೆ ಹೋಗ್ತಿದ್ದೀರಾ, ಜಯವಾಗಲಿ ಅಂತಾಳೆ ಮೀನಾ. ಮೂರು ಜನ ಹೊರಡ್ತಾರೆ. ಈಚೆ ಇಂದ್ರ ಚಂದ್ರ ಕಾಂತ್ ಹತ್ರ, ರೀ ಯಾಕೋ ಬೋರಾಗ್ತಿದೆ, ಶಾಪಿಂಗ್ಗೆ ಕರ್ಕೊಂಡು ಹೋಗ್ತೀರಾ ಅಂತಾಳೆ. ಶಾಪಿಂಗ್ ತಾನೇ, ನಿನ್ನ ಗಂಡನೇ ಸೂಪರ್ ಮಾರ್ಕೆಟ್ ಓನರ್ ಆಗಿರಬೇಕಾದ್ರೆ ಶಾಪಿಂಗ್ಗೆ ಯಾಕೆ ತಲೆ ಕೆಡಿಸ್ಕೋತೀಯಾ, ನಿನಗೆ ಏನು ಬೇಕು ಹೇಳು, ಮನೆಗೆ ತರಿಸ್ತೀನಿ ಅಂತಾನೆ ಚಂದ್ರಕಾಂತ್. 1 kg ಈರುಳ್ಳಿ 2 kg tomato ತರಿಸಿ ಅಂತಾಳೆ ಇಂದ್ರ. ಇದನ್ನು ತರೋಕ್ಕೆ ಶಾಪಿಂಗ್ ಹೋಗಬೇಕಾ ಅಂತಾನೆ ಚಂದ್ರಕಾಂತ್. ಇರೋ ಜಾಗದಲ್ಲಿ ತರಿಸೋದನ್ನು ಯಾರಾದರೂ ಶಾಪಿಂಗ್ ಅಂತಾರೇನ್ರಿ, ಮನೆಯಲ್ಲಿ ಕೂತ್ಕೊಂಡು ಬೋರಾಗಿದೆ ಅಂತಾಳೆ ಇಂದ್ರ. ಆಗ ಜ್ಯೋತಿ ಬಂದು, ಅವಳು ನನ್ನ ಏನು ಅಂದ್ಕೊಂಡಿದ್ದಾಳೆ, ನನ್ನ ಬಿಟ್ಟು ಹೋಗಿದ್ದಾಳೆ, ಎಲ್ಲ ನನ್ನ ಕರ್ಮ ಅಂತಾಳೆ. ಏ ಜ್ಯೋತಿ ಏನಾಯಿತು, ಯಾರನ್ನು ಬೈತಿದ್ಯಾ ಅಂತಾಳೆ ಇಂದ್ರ. ನೋಡಮ್ಮ, ಜಸ್ಟ್ 10 ಮಿನಿಟ್ಸ್ ಲೇಟ್ ಆಗಿದ್ದಕ್ಕೆ ಅಮ್ಮು ನನ್ನ ಬಿಟ್ಟು ಹೋಗಿದ್ದಾಳೆ, ನಾನು ಇವಾಗ ಕಾಲೇಜಿಗೆ ಹೇಗೆ ಹೋಗೋದು ಅಂತಾಳೆ ಜ್ಯೋತಿ. ರೀ ನೋಡಿ ಅಮ್ಮು ಮಾಡಿರೋ ಕೆಲಸನ ಅಂತಾಳೆ ಇಂದ್ರ. ಹೋಗಲಿ ಬಿಡು, ಕಾಲೇಜಲ್ಲಿ ಏನೋ ಅರ್ಜೆಂಟ್ ಇತ್ತೋ ಏನೋ, ಅದಕ್ಕೆ ಯಾಕೆ ಕೋಪ ಮಾಡ್ಕೋತೀಯಾ ಅಂತಾನೆ ಚಂದ್ರ. ಅವಳು ಮಾತ್ರ ಟೂ ವೀಲರಲ್ಲಿ ಜುಮ್ ಅಂತ ಹೋಗಬೇಕು, ನನ್ನ ಮಗಳು ಮಾತ್ರ ನಡ್ಕೊಂಡು ಹೋಗಬೇಕಾ ಅಂತಾಳೆ ಇಂದ್ರ. ಆಗ ಶ್ರೀಕಂಠ ಬಂದು, ಅಪ್ಪ ನಾನು ಹೋಗಿ ಬರ್ತೀನಿ ಅಂತಾನೆ. ಏ ಶ್ರೀಕಂಠು, ಹೇಗಿದ್ರು ಕೆಲಸದ ಮೇಲೆ ಆಚೆ ಹೋಗ್ತಿದ್ಯಾ ತಾನೆ, ಹೋಗೋ ದಾರೀಲಿ ಇವಳನ್ನು ಕಾಲೇಜಿಗೆ ಬಿಟ್ಟು ಹೋಗು ಅಂತಾಳೆ ಇಂದ್ರ. ಇಲ್ಲಮ್ಮ, ದೊಡ್ಡಪ್ಪನೇ ನನಗೊಂದು ಮುಖ್ಯವಾದ ಕೆಲಸ ಕೊಟ್ಟಿದ್ದಾರೆ, ನಾನು ಹೋಗ್ತಿರೋದು ಪಶ್ಚಿಮದ ಕಡೆ, ಅವಳು ಕಾಲೇಜ್ ಇರೋದು ಪೂರ್ವದ ಕಡೆ, ದೊಡ್ಡಪ್ಪ ಹೇಳಿದ ಕೆಲಸ ಮಾಡಿಲ್ಲ ಅಂದರೆ ನನ್ನ ಬೈತಾರೆ ಅಂತಾನೆ ಶ್ರೀಕಂಠ. ನಿನಗೆ ತಂಗಿ ಅಂದರೆ ಅಷ್ಟು ತಾತ್ಸಾರನ, ಸುಮ್ಮನೆ ಜ್ಯೋತಿನ ಕರ್ಕೊಂಡೋಗಿ ಕಾಲೇಜಿಗೆ ಬಿಡು, ಆಮೇಲೆ ನೀನು ಎಲ್ಲಿಗಾದರೂ ಹೋಗು ಅಂತಾಳೆ ಇಂದ್ರ. ಸರಿ ಜ್ಯೋತಿ ಬಾ ಅಂತ ಶ್ರೀಕಂಠ ಹೋಗ್ತಾನೆ. ರೀ ಬರ್ತಾ ಬರ್ತಾ ಇವನು ಯಾರ್ಯಾರಿಗೋ ಚೇಲ ಆಗ್ತಿದ್ದಾನೆ, ನನಗಂತೂ ಇದು ಒಂಚೂರು ಇಷ್ಟ ಆಗಲ್ಲ, ನೀವೇನಾದರೂ ಮಾಡಿ ಅಂತಾಳೆ ಇಂದ್ರ. ಮೊದಲು ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂತಾನೆ ಚಂದ್ರಕಾಂತ್. ಬರಬೇಕು ಅಂದರೆ ನನ್ನ ಶಾಪಿಂಗ್ಗೆ ಕರ್ಕೊಂಡು ಹೋಗಿ ಅಂತಾಳೆ ಇಂದ್ರ. ಇರು ಅಣ್ಣಂಗೊಂದು ಮಾತು ಹೇಳಿ ಬರ್ತೀನಿ ಅಂತ ಚಂದ್ರಕಾಂತ್ ಹೋಗ್ತಾನೆ. ಎಲ್ಲ ನನ್ನ ಕರ್ಮ, ಈ ಮನೆಯಲ್ಲಿ ನನಗೆ ಮರ್ಯಾದೆ ಕೊಡು ಯಾರೂ ಇಲ್ಲ ಅಂತಾಳೆ ಇಂದ್ರ. ಈಚೆ ವಲ್ಲಭ ಮಾಧವ ಕೇಶವ ಕಾಲೇಜಿಗೆ ಬರ್ತಾರೆ. ಅಣ್ಣ ನೀವು ಬಂದಿರೋದು ಸಮಸ್ಯೆಯಾಗಿ ಅಪ್ಪಂಗೆ ಗೊತ್ತಾಗಿ ನಿಮಗೂ ಬೆಲ್ಟಲ್ಲಿ ಹೊಡೆದ್ರೆ ಅಂತಾನೆ ವಲ್ಲಭ. ಅದು ಆಗಲಿ, ಇಷ್ಟು ಸಲ ನೀನು ನಮಗೋಸ್ಕರ ಪೆಟ್ಟು ತಿಂತಿದ್ದೆ ಅಲ್ವಾ ಅಂತಾನೆ ಮಾಧವ. ಅಪ್ಪನ ಹೆಸರು ಹೇಳಿ ಹೆದರಿಸ್ಬಿಡ ಕಣೋ ಅಂತಾನೆ ಕೇಶವ. ಈಚೆ ಸಿದ್ದು ಫ್ರೆಂಡ್ಸ್ ಅವನ ಹತ್ರ ಆ ನನ್ನ ಮಗ ವಲ್ಲಭನ ಕತೆನ ಇಷ್ಟು ಬೇಗ ಮುಗಿಸ್ತೀವಿ ಅಂತ ನಮಗೆ ಗೊತ್ತಿರಲಿಲ್ಲ ಅಂತಾನೆ. ಮುಹೂರ್ತ ಇಟ್ಟಿದ್ದು ಯಾರು ಹೇಳು? ಈ ಸಿದ್ದು. ಒಂದು ಸಲ ಟಾರ್ಗೆಟ್ ಮಾಡಿದರೆ ಅದು ಎಂಥ ಬೇಟೆ ಆದರೂ ಬಲಿ ಆಗಲೇಬೇಕು ಅಂತಾನೆ ಸಿದ್ದು. ಆಗ ಒಬ್ಬ ಬಂದು, ನಿಮಗೆ ಸಿದ್ದು ನಿನ್ನ ಕತೆ ಮುಗೀತು, ವಲ್ಲಭ ನಿನ್ನ ಮುಗಿಸೋದಕ್ಕೆ ಹುಡುಗರನ್ನ ಕರ್ಕೊಂಡು ಬಂದಿದ್ದಾನೆ ಅಂತಾನೆ. ಅಲ್ಲಿ ನೋಡು ಅಂತಾನೆ. ಸಸ್ಪೆಂಡ್ ಆಗಿ ಮನೇಲಿ ಕೂತ್ಕೋತಾನೆ ಅಂದರೆ ಅಷ್ಟು ಬೇಗ ವಾಪಸ್ ಬಂದುಬಿಟ್ರಲ್ಲ ಅಂತಾನೆ ಇನ್ನೊಬ್ಬ. ಸಿದ್ದು ನೀನು ಇಲ್ಲಿಂದ ಎಸ್ಕೇಪ್ ಆಗಿಬಿಡು ಅಂತಾನೆ ಅಭಿ. ಇಲ್ಲ, ಅವನು ಬಂದಿರೋದು ಪ್ರಿನ್ಸಿಪಲ್ರನ್ನು ಭೇಟಿ ಮಾಡೋದಕ್ಕೆ ಅಂತಾನೆ ಸಿದ್ದು. ಹಾಗಿದ್ರೆ ಪ್ರಾಬ್ಲಮ್ ಇಲ್ವಲ್ಲ ಅಂತ ಅಭಿ ಅಂದಾಗ, ಏನು ಪ್ರಾಬ್ಲಮ್ಮು ಇಲ್ಲ, ಅವರು ಪ್ರಿನ್ಸಿಪಲ್ ಹತ್ರ ಹೋಗಿ ಗಲಾಟೆ ಮಾಡಿದರೆ ಅವ್ರು CCTV check ಮಾಡಿಸ್ತಾರೆ, ಆಗ ನೀನು ಸಿಕ್ಕಾಕೋತೀಯ, ನಿಮ್ಮೆಲ್ಲರ ವಿಷಯ ನಮ್ಮೆಲ್ಲರ ವಿಷಯ ಆಚೆ ಬರುತ್ತೆ ನೋಡು. ಅಮೂಲ್ಯನ ಪಟಾಯಿಸ್ಕೊಳ್ಳೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ವಿಷಯ ಅವಳಿಗೆ ಗೊತ್ತಾದರೆ ಅವಳು ನನ್ನ ಲೈಫ್ ಲಾಂಗ್ ತಿರುಗಿ ನೋಡಲ್ಲ, ಏನಾದರೂ ಮಾಡು ಅಂತಾನೆ ಸಿದ್ದು. ಏನು ಮಾಡಲಿ ಸಿದ್ದು ಅಂತಾನೆ ಅಭಿ. ನೋಡು ಅಭಿ, ಅವ್ರು ಯಾವುದೇ ಕಾರಣಕ್ಕೂ ಪ್ರಿನ್ಸಿಪಲ್ರನ್ನು ಮೀಟ್ ಮಾಡಬಾರ್ದು, ಅವ್ರು ಹಾಗೆ ಮನೆಗೆ ಹೋಗಬೇಕು, ಆ ಥರ ನೀವು ಮಾಡಬೇಕು. ಇದೇ ನಾನು ನಿಮಗೆ ಕೊಡ್ತಾ ಇರೋ ಟಾಸ್ಕ್, ಅದೇನು ಮಾಡ್ತೀಯೋ ಮಾಡು ಅಂತಾನೆ ಸಿದ್ದು. ಗಾಯ್ಸ್ ಲಟಾಯಿಸೋಣ, ಟೈಮ್ ಬಂತು, ರೆಡಿನಾ ಅಂತ ಎಲ್ರಿಗೂ ಹೇಳ್ತಾನೆ ಅಭಿ. ನೋಡು, ಇದರಲ್ಲಿ ಅಪ್ಪಿತಪ್ಪಿನೂ ನನ್ನ ಹೆಸರು ಬರಬಾರ್ದು ಅಂತಾನೆ ಸಿದ್ದು. ಈಚೆ ವಲ್ಲಭ ಫ್ರೆಂಡ್ ಅಮೂಲ್ಯ ಹತ್ರ ಬಂದು, ಏ ಅಮೂಲ್ಯ, ಅಲ್ಲಿ ವಲ್ಲಭನ ಫ್ಯೂಚರ್ ಹಾಳು ಮಾಡಿ ನೀನು ಮಾತ್ರ ಆರಾಮಾಗಿ ಎಕ್ಸಾಮ್ ಬರೆಯೋದಕ್ಕೆ ರೆಡಿ ಆಗ್ತಿದ್ಯಾ ಅಲ್ವಾ ಅಂತಾನೆ. ಎಕ್ಸಾಮ್ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಆ ಕಾಡು ಪಾಪ ತಾನೇ ನನ್ನ ಹೆಸರು ಹಾಳು ಮಾಡೋಕೆ ಹೋಗಿದ್ದು, ನಾನು ಹೇಳಿದ್ನ ಅವನಿಗೆ ಈ ಥರ ಕೆಲಸ ಮಾಡು ಅಂತ ಅಂತಾಳೆ ಅಮೂಲ್ಯ. ಅಮ್ಮು, ನಿನ್ನ ಮನ್ಸು ಮುಟ್ಕೊಂಡು ಹೇಳು, ಕಾಲೇಜಲ್ಲಿ ನಾನೇ ಈ ಕೆಲಸ ಮಾಡಿದ್ದೀನಿ ಅಂದರೆ ನಂಬೋದಾಗಿತ್ತು, ವಲ್ಲಭ ಈ ಕೆಲಸ ಮಾಡಿದ್ದಾನೆ ಅಂದರೆ ನಿನ್ನ ಕೈಲಿ ನಂಬೋಕ್ಕಾಗುತ್ತಾ ಅಂತಾನೆ ಫ್ರೆಂಡ್. ಇದನ್ನು ವಲ್ಲಭನೇ ಮಾಡಿದ್ದು ಅಂತಾಳೆ ಅಮೂಲ್ಯ. ನನ್ನ ಮನಸ್ಸಿಗೆ ಸ್ಟ್ರಾಂಗ್ ಆಗಿ ಅನ್ನಿಸ್ತಿದೆ, ಅವನೇನೂ ಮಾಡಿಲ್ಲ ಅಂತ ಅಂತಾನೆ ವಲ್ಲಭ ಫ್ರೆಂಡ್. ನೀನು ತುಂಬ ಒಳ್ಳೆಯವನು, ಅದಕ್ಕೆ ನಿನಗೆ ಅವನು ಒಳ್ಳೆಯವನ ಥರ ಅನ್ನಿಸ್ತಿದೆ. ನನ್ನ ಮಾತು ಕೇಳು, ದಯವಿಟ್ಟು ಅವನ ಫ್ರೆಂಡ್ಶಿಪ್ ಬಿಟ್ಬಿಡು, ಇಲ್ಲಾಂದರೆ ನೀನು ನಂತರ ಕಣ್ಣೀರು ಹಾಕಬೇಕಾಗುತ್ತೆ ಅಂತಾಳೆ ಅಮೂಲ್ಯ. ಆದರೂ ನೀನು ಮನಸ್ಸು ಮಾಡಿ ಕ್ಷಮಿಸಿದರೆ ಅವನ ಎಕ್ಸಾಮ್ ಬರೆಯೋ ಹಾಗೆ ಮಾಡ್ಬೋದಲ್ವಾ ಅಮ್ಮು ಅಂತಾನೆ ಫ್ರೆಂಡ್. ನಾನೇ ಯಾಕೆ ಸಾಫ್ಟ್ ಕಾರ್ನರ್ ತೋರಿಸ್ಬೇಕು? ಕಾಲೇಜ್ ನೋಟಿಸ್ ಬೋರ್ಡಲ್ಲಿ ಕೆಟ್ಟದಾಗಿ ಬರಿಬೇಕಾದ್ರೆ ಅವನಿಗೆ ನನ್ನ ಮೇಲೆ ಸಾಫ್ಟ್ ಕಾರ್ನರ್ ಇತ್ತಾ ಅಂತಾಳೆ ಅಮೂಲ್ಯ. ನೀನು ಅವನ ಬಗ್ಗೆ ಅನುಕಂಪ ತೋರಿಸದೇ ಇದ್ದರೆ ಏನಾಯಿತು? ಸತ್ಯ ಅನ್ನೋದು ಬೂದಿ ಮುಚ್ಚಿರೋ ಕೆಂಡದ ಥರ, ಅದು ಒಂದಲ್ಲ ಒಂದಿನ ಗೊತ್ತಾಗೇ ಆಗುತ್ತೆ. ಆಗ ಅವನು ತಪ್ಪು ಮಾಡಿಲ್ಲ ಅಂತ ನನಗೆ ಮಾತ್ರ ಅಲ್ಲ, ಇಡೀ ಕಾಲೇಜಿಗೆ ಗೊತ್ತಾಗುತ್ತೆ. ಆಗ ನೀನೇ ಪಶ್ಚಾತ್ತಾಪ ಪಡ್ತೀಯ, ಗೆಟ್ ರೆಡಿ ಅಂತ ವಲ್ಲಭ ಫ್ರೆಂಡ್ ಹೋಗ್ತಾನೆ. ಈಚೆ ಕೇಶವ, ಮಾಧವ, ವಲ್ಲಭ ಹೋಗುವಾಗ ಅಭಿ ಮತ್ತು ಅವನ ಚೇಲಾಗಳು ಬರ್ತಾರೆ. ಎಲ್ಲಿಗೆ ಹೋಗ್ತಿದ್ದೀರಾ ಗಾಯ್ಸ್? ಒಳಗಡೆ ಎಂಟ್ರಿ ಇಲ್ಲ ಬಾಯ್ಸ್, ಏನು ಎಲ್ಲ ಗ್ಯಾಂಗ್ ಕಟ್ಕೊಂಡು ಗಲಾಟೆ ಮಾಡೋದಕ್ಕೆ ಬಂದಿದ್ದೀರಾ ಅಂತಾನೆ ಅಭಿ. ಗಲಾಟೆನಾ ಅಂತಾನೆ ವಲ್ಲಭ. ಕಾಲೇಜ್ ಒಳಗಡೆ ಹೋಗಿ ಬಂದರು ಹೇಗೆ ಬಂದರು ಹಾಗೆ ವಾಪಸ್ ಹೋಗಿ, ಇಲ್ಲ ಅಂದರೆ ಇಲ್ಲಿ ವಿಷಯನೇ ಬೇರೆ ಆಗೋಗುತ್ತೆ ಅಂತಾನೆ ಅಭಿ. ಬ್ರದರ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅನಿಸುತ್ತೆ, ನಾವಿಲ್ಲಿ ಬಂದಿರೋದು ಪ್ರಿನ್ಸಿಪಾಲ್ ಹತ್ರ ಮಾತಾಡೋಕ್ಕೆ, ನಾವಿಬ್ಬರು ಇವನ ಅಣ್ಣಂದಿರು ಅಂತಾನೆ ಮಾಧವ. ಫ್ಯಾಮಿಲಿ ಗ್ಯಾಂಗ್ಸ್ಟರ್ಸ್, ಇವನು ನಮ್ಮ ಕಾಲೇಜ್ ಹುಡುಗಿನ ರೇಗಿಸಿದ್ದಾನೆ, ಅದಕ್ಕೆ ಇವನ್ನ ಸಸ್ಪೆಂಡ್ ಮಾಡಿದ್ದಾರೆ, ಬಾಯಿಗೆ ಮುಚ್ಕೊಂಡು ವಾಪಸ್ ಹೋದರೆ ಸರಿ, ಇಲ್ಲ ಅಂದರೆ ಅಂತಾನೆ ಅಭಿ. ಏನೋ ಮಾಡ್ತೀಯಾ ಅಂತಾನೆ ವಲ್ಲಭ. ಕ್ಷಮಿಸಿ ಸರ್, ಬಾರ್ರೋ ಅಂತ ಮಾಧವ ಕೇಶವ ಮತ್ತು ವಲ್ಲಭನ ಕರ್ಕೊಂಡು ಹೋಗ್ತಾನೆ. ಆದರೆ ಅಭಿ ಬಿಡದೆ ಅವ್ರ ಹಿಂದೆನೇ ಬಂದು ನಿಂತ್ಕೊಳ್ಳೋ ಅಮ್ಮ, 6 ಅಡಿ ಉದ್ದ 3 ಅಡಿ ಅಗಲ ಇದ್ದರೆ ಸಾಕಾಗಲ್ಲ, ಲಡಾಯಿಸೋಕೆ ಸೂಪ್ ಬೇಕು ಅಂತಾನೆ. ಕೇಶವ ವಲ್ಲಭ ಹೊಡೆಯೋಕೆ ಹೋಗ್ತಾರೆ. ಬೇಡ ಅಂತ ಮಾಧವ ಅವ್ರನ್ನ ಇನ್ನೂ ಕರ್ಕೊಂಡು ಮುಂದೆ ಹೋಗುವಾಗ ಇವರಿಬ್ಬರಿಗೆ ಅಂಗಡೀಲಿ ಲಾಲಿಪಾಪ್ ಕೊಡಿಸೋ, ಚೀಪ್ಕೊಂಡು ಹೋಗಲಿ ಅಂತಾನೆ ಅಭಿ. ನೋಡಿ, ನನ್ನ ತಮ್ಮಂದ್ರ ಬಗ್ಗೆ ಏನೂ ಮಾತಾಡಬೇಡಿ ಅಂತಾನೆ ಮಾಧವ. ಆಗ ಅಭಿ ಚೇಲಗಳು ಬಂದು ಹೊಡಿತಾರೆ. ಆಗ ಮಾಧವ ಫಸ್ಟ್ ಫೈಟ್ ಮಾಡ್ತಾನೆ. ವಲ್ಲಭ ಕಣ್ಣು ಮುಚ್ಕೊಂಡು ನೋಡ್ತಾನೆ. ಆಗ ಅವನ ತಲೆಗೆ ಹಿಂದಿನಿಂದ ಕೋಲಿನಿಂದ ಅಭಿ ಹೊಡೆದಾಗ ಮಾಧವ ಬೀಳೋ ಶುರು ಆಗ್ತಾನೆ. ಅಣ್ಣ ಅಂತಾನೆ ಕೇಶವ. ಈಚೆ ಜಗದೀಶ್ ಅನ್ನೋರು ಪ್ರಿನ್ಸಿಪಾಲ್ ಹತ್ರ ಬಂದು ವಲ್ಲಭ ಅವರ ಅಣ್ಣಂದ್ರ ಜೊತೆ ಬಂದು ಗಲಾಟೆ ಮಾಡ್ತಿದ್ದಾನೆ ಮೇಡಮ್ ಅಂತಾರೆ. ಗಲಾಟೆ ಮಾಡ್ತಿದ್ದಾರಾ ಅಂತಾರೆ ಪ್ರಿನ್ಸಿಪಾಲ್. ಯಾಕೆ ಅಂತ ಸ್ಟೂಡೆಂಟ್ನ ಕೇಳಿದ್ದಕ್ಕೆ ಅವರನ್ನೇ ಹೊಡಿತಿದ್ದಾರೆ ಮೇಡಮ್, ಬೇರೆ ಎಕ್ಸಾಮ್ ಬೇರೆ ನಡೀತಿದೆ, ಈ ಟೈಮಲ್ಲಿ ಅವನು ಏನಕ್ಕೆ ಗಲಾಟೆ ಮಾಡ್ತಿದ್ದಾನೆ ಅಂತಲೇ ಅರ್ಥ ಆಗ್ತಿಲ್ಲ, ಅವನಿಗೆ ಎಕ್ಸಾಮ್ ಬರೆಯೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಎಕ್ಸಾಮನ್ನು ನಿಲ್ಲಿಸೋಕ್ಕೆ ನೋಡ್ತಿದ್ದಾನೆ ಮೇಡಮ್, ನಾವು ಅವನ್ನ ಬರೀ ಸಸ್ಪೆಂಡ್ ಮಾಡಬಾರ್ದಾಗಿತ್ತು, ಈ ಕಾಲೇಜಿಂದ ಡಿಬಾರ್ ಮಾಡಬೇಕಿತ್ತು, ಇಮಿಡಿಯೇಟಾಗಿ ಪೊಲೀಸರಿಗೆ ಕಾಲ್ ಮಾಡಿ ಅವನ ಅಣ್ಣಂದ್ರನ್ನ ಕಂಬಿ ಎಣಿಸೋ ಹಾಗೆ ಮಾಡೋಣ, ಆವಾಗ ಬುದ್ಧಿ ಬರುತ್ತೆ ಅಂತಾರೆ ಜಗದೀಶ. What nonsense Jagadish, ಪೊಲೀಸರಂತ ಹೋದರೆ ನಮ್ಮ ಕಾಲೇಜ್ ರೆಪ್ಯುಟೇಷನ್ ಹಾಳಾಗಲ್ವಾ ಅಂತೆಲ್ಲ ಬೈತಾರೆ ಪ್ರಿನ್ಸಿಪಾಲ್. ಹಾಗಾದರೆ ಏನು ಮಾಡೋದು ಅಂತಾರೆ ಜಗದೀಶ್. ವಲ್ಲಭನ ತಂದೆ ನಂಬರ್ ರಿಜಿಸ್ಟರ್ ಇರಲಿ ಇರಬೇಕಲ್ವಾ, ಹೋಗಿ ತನ್ನಿ ಅಂತಾರೆ ಪ್ರಿನ್ಸಿಪಾಲ್. ಓಕೆ ಅಂತ ಜಗದೀಶ್ ಹೋಗ್ತಾರೆ. ಈಚೆ ಮಾಧವನಿಗೆ ಮತ್ತೆ ಹೊಡಿಬೇಕು ಅಂತ ಅಭಿ ಕೈ ಮುಂದೆ ಮಾಡುವಾಗ ಕೇಶವ ಬಂದು ಅವನಿಗೆ ಹೊಡಿತಾನೆ. ವಲ್ಲಭ ಖುಷಿಯಿಂದ ನೋಡ್ತಾನೆ. ನಂತರ ವಲ್ಲಭನು ಫೈಟ್ ಮಾಡ್ತಾನೆ. ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ನೋಡ್ತಾ ನಿಂತಿರ್ತಾರೆ. ನಂತರ 3 ಜನ ಒಟ್ಟಿಗೆ ಫೈಟ್ ಮಾಡ್ತಾರೆ. ಆಗ ವಲ್ಲಭನ ಹತ್ರ ಅವನ ಫ್ರೆಂಡ್ ಬಂದು, ಮಗ ಏನೋ ಇದೆಲ್ಲ ಅಂತಾನೆ. ಬ್ರದರ್ ಫ್ರಮ್ ಡಿಸ್ಟ್ರಕ್ಷನ್ ಅಂತಾನೆ ವಲ್ಲಭ. ಆಗ ಮಾಧವ, ಚಿಕ್ಕು ನಿನಗೆ ಎಕ್ಸಾಮ್ ಇದೆ, ನಾವು ಬಂದಿರೋದು ಪ್ರಿನ್ಸಿಪಾಲ್ರನ್ನ ಭೇಟಿ ಆಗೋದಕ್ಕೆ, ಬಾ ಹೋಗೋಣ ಅಂತಾನೆ. ಈಚೆ ನಂದನ್ ಅಂಗಡಿಯಲ್ಲಿ ಇರುವಾಗ ಕಾಲ್ ಬರುತ್ತೆ. ಸುಂದರ ಫೋನನ್ನು ಕೊಡ್ತಾನೆ. ಹಲೋ ಅಂತಾರೆ ನಂದನ್. ವಲ್ಲಭನ್ ತಂದೆಯವರ ಮಾತಾಡ್ತಿರೋದು ಅಂತಾರೆ ಪ್ರಿನ್ಸಿಪಾಲ್. ಹೌದು, ನಾನೇ ಮಾತಾಡ್ತಿರೋದು, ತಾವ್ಯಾರು ಅಂತಾನೆ ನಂದನ್. ನಿಮ್ಮ ಮಗ ವಲ್ಲಭನ್ ಕಾಲೇಜಿನ ಪ್ರಿನ್ಸಿಪಾಲ್, ಏನು ನಂದನ್ ಕುಮಾರ್ ಅವರು ನಿಮ್ಮ ಮಕ್ಕಳನ್ನ ಇಲ್ಲಿಗೆ ರೌಡಿಸಮ್ ಮಾಡೋಕ್ಕೆ ಕಳಿಸಿದ್ದೀರಾ? ಏನು ಅಂದ್ಕೊಂಡಿದ್ದೀರಾ ಸರ್? ನಿಮ್ಮ ಮಗನ ಸಸ್ಪೆಂಡ್ ಮಾಡಿದ್ವಿ ಅನ್ನೋ ಕಾರಣಕ್ಕೆ ಈ ರೀತಿ ರಿವೆಂಜ್ ತಗೋತಿದ್ದೀರಾ ಅಂತಾರೆ ಪ್ರಿನ್ಸಿಪಾಲ್. ಸಸ್ಪೆಂಡಾ? ಏನು ಹೇಳ್ತಿದ್ದೀರಾ ಮೇಡಮ್ ಅಂತಾರೆ ನಂದನ್. ಏನು ಸರ್ ನೀವು ಏನೂ ಗೊತ್ತಿಲ್ಲದೆ ಇರೋರು ಹಾಗೆ ಮಾತಾಡ್ತಿದ್ದೀರಾ? ನಿಮ್ಮ ಮೂರು ಜನ ಮಕ್ಕಳು ಬಂದು ಗಲಾಟೆ ಮಾಡಿ ಸ್ಟೂಡೆಂಟ್ಸ್ಗೆಲ್ಲ ಹೊಡಿತಿದ್ದಾರೆ. ನಂದಕುಮಾರ್ ಅವರೇ, ನಿಮಗೆ 10 ನಿಮಿಷ ಟೈಮ್ ಕೊಡ್ತೀನಿ, ಅದ್ರ ಒಳಗೆ ನೀವು ಇಲ್ಲಿರಬೇಕು. ಇಲ್ಲ ಅಂದರೆ 11ನೇ ನಿಮಿಷಕ್ಕೆ ಪೊಲೀಸರಿಗೆ ಫೋನ್ ಮಾಡಿ ಮೂರು ಜನ ಮಕ್ಕಳನ್ನು ಒಪ್ಪಿಸಬೇಕಾಗುತ್ತೆ ಅಂತಾರೆ ಪ್ರಿನ್ಸಿಪಾಲ್. ನಾನು ಈಗಲೇ ಬರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ನಂದನ್. ಏನಾಗ್ತಿದೆ ಅಂತಾನೆ ಸುಂದ್ರ. ಆ ವಲ್ಲಭ ನನ್ನ ಮರ್ಯಾದೆ ತೆಗೆಯೋಕ್ಕೆ ಹುಟ್ಟಿದ್ದಾನೆ ಹನುಮಂತಣ್ಣ. ಅಲ್ಲ, ಅವನು ಚೆನ್ನಾಗಿ ಓದಿ ಕಲೆಕ್ಟರ್ ಆಗಲಿ ಅಂತ ಕಾಲೇಜಿಗೆ ಸೇರಿಸಿದ್ರೆ ದಾದಾಗಿರಿ ಮಾಡ್ತಿದ್ದಾನಂತೆ. ಇವತ್ತು ಅವನ್ನ ಹುಟ್ಟಲಿಲ್ಲ ಅನ್ಸ್ಬಿಡ್ತೀನಿ ಅಂತ ನಂದನ್ ಹೋಗ್ತಾರೆ. ಬಾವ ಬಾವ ಅಂತ ಸುಂದ್ರ ಕೂಗ್ತಾನೆ. ಈಚೆ ಮೂರು ಜನ ಬರುವಾಗ ಅಲ್ಲಿ ಪ್ರಿನ್ಸಿಪಾಲ್ ಮತ್ತು ಜಗದೀಶ್ ನಿಂತಿರ್ತಾರೆ. ವಲ್ಲಭ ನಿಂತ್ಕೋತಾನೆ. ಏನಾಯಿತು ಅಂತಾನೆ ಮಾಧವ. ಅವರೇ ನಮ್ಮ ಪ್ರಿನ್ಸಿಪಾಲ್ ಅಂತಾನೆ ವಲ್ಲಭ. ಒಳ್ಳೇದಾಯಿತು ಅಂತ ಅವ್ರ ಹತ್ರ ಬಂದು ಗುಡ್ ಮಾರ್ನಿಂಗ್ ಮೇಡಮ್, ನಮಸ್ಕಾರ ಮೇಡಮ್ ಅಂತಾರೆ. Rowdyism good, very good. Fight ಆಡಿದ್ದೆಲ್ಲ ಮುಗೀತಾ? ಇನ್ನೂ ಬಾಕಿ ಇದೆಯಾ? ಮಾತಾಡಿ. ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ನಮ್ಮ ಕಾಲೇಜಲ್ಲಿ ವಿದ್ಯಾಭ್ಯಾಸ ಕಲಿಸ್ತೀವಿ, ಫೈಟ್ ಮಾಡೋದು ಜಗಳ ಮಾಡೋದಲ್ಲ. ನಿಮಗೆ ಇನ್ನೂ ಫೈಟ್ ಮಾಡಬೇಕು ಅಂತ ಇದ್ದರೆ ಹೇಳಿ, ಪೊಲೀಸ್ನವ್ರನ್ನ ಕರೆಸ್ತೀನಿ. You can just carry on ಅಂತಾರೆ ಪ್ರಿನ್ಸಿಪಾಲ್. ನಾವು ಫೈಟ್ ಮಾಡೋಕೆ ಬಂದಿಲ್ಲ, ನಮ್ಮ ಪಾಡಿಗೆ ನಾವು ಬರುವಾಗ ಅಂತ ವಲ್ಲಭ ಹೇಳುವಾಗ ಜಸ್ಟ್ ಶಟ್ ಅಪ್ ಅಂತಾರೆ ಪ್ರಿನ್ಸಿಪಾಲ್. ಮೇಡಮ್, ನಮ್ಮ ತಮ್ಮನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ, ಈಗ ನಮ್ಮ ಬಗ್ಗೆನೂ ಅದೇ ಆಗ್ತಿದೆ ಅಂತಾನೆ ಮಾಧವ. ಮೇಡಮ್, ನಾವು ಬಂದಿರೋದು ನಮ್ಮ ತಮ್ಮ ತಪ್ಪು ಮಾಡಿಲ್ಲ, ಬೇರೆ ಯಾರೋ ಮಾಡಿ ಅದನ್ನು ಅವನ ಮೇಲೆ ಹಾಕಿದ್ದಾರೆ ಅಂತ ಹೇಳಿ ನಿಮಗೆ ಅರ್ಥ ಮಾಡಿಸೋದಕ್ಕೆ ಅಂತಾನೆ ಕೇಶವ. ಸುಮ್ಮನಿರೋ ಸಾಕು, ನಿಮ್ಮ ತಮ್ಮ ಕಾಲೇಜಲ್ಲಿ ಯಾವುದೋ ಹುಡುಗಿಗೆ ಕೆಟ್ಟದಾಗಿ ಬರೆದು ಹೀರೋ ಆಗೋಕ್ಕೆ ನೋಡ್ತಾನೆ, ನೀವು ಅವನ ಪರವಾಗಿ ಬಂದು ಹೊಡೆದಾಟ ಮಾಡಿ ಹೀರೋ ಆಗೋಕ್ಕೆ ನೋಡ್ತೀರಾ ಅಂತಾರೆ ಜಗದೀಶ್. ನಮ್ಮ ತಮ್ಮನ ವಿಷಯದಲ್ಲಿ ಅನ್ಯಾಯ ನಡೆದಿದೆ, ಅದನ್ನು ಸರಿಪಡಿಸೋಕೆ ಬಂದಿದ್ದೀವಿ ಅಷ್ಟೇ ಅಂತಾನೆ ಮಾಧವ. ಆಗ ಅಮೂಲ್ಯ ಅವರನ್ನೆಲ್ಲ ನೋಡಿ, ಕಾಡು ಪಾಪ ಅಣ್ಣಂದಿರನ್ನು ಕರ್ಕೊಂಡು ಬಂದು ಏನು ಮಾಡೋಕೆ ಹೊರಟಿದ್ದಾನೆ ಅಂತ ಯೋಚನೆ ಮಾಡ್ತಾಳೆ. ನಮಗೆ ನ್ಯಾಯ ಬೇಕು ಮೇಡಮ್, ಇವತ್ತು ನನ್ನ ತಮ್ಮನಿಗೆ ಎಕ್ಸಾಮ್ ಇದೆ, ಅವನು ಎಕ್ಸಾಮ್ ಬರೀಲಿಲ್ಲ ಅಂದರೆ ಅವನ ಭವಿಷ್ಯ ತೊಂದರೆ ಆಗುತ್ತೆ ಅಂತಾನೆ ಕೇಶವ. ಅವನ ಓದಿನ ಬಗ್ಗೆ ನಮ್ಮ ತಂದೆ ತುಂಬ ದೊಡ್ಡ ಕನಸು ಕಟ್ಟಿದ್ದಾರೆ, ಆ ಕನಸಿಗೆ ಯಾವ ತೊಂದರೆನೂ ಆಗಬಾರ್ದು ಅಂತಾನೆ ಮಾಧವ. ಅನ್ಯಾಯನ ಪ್ರಶ್ನೆ ಮಾಡೋ ರೀತಿನ ಇದು, ಕಾಲೇಜಿಗೆ ಬಂದು ಫೈಟ್ ಮಾಡಿ ದಲ್ಲದೆ ನಮಗೆ ನೀತಿ ಪಾಠ ಹೇಳ್ತಿದ್ದೀರಾ ಅಂತಾರೆ ಪ್ರಿನ್ಸಿಪಾಲ್. ನಾವು ರಿಕ್ವೆಸ್ಟ್ ಮಾಡೋಕ್ಕೆ ಬಂದಿದ್ದೀವಿ ಅಂತಾನೆ ಮಾಧವ. ನಾನು ಇವನ ಹತ್ರ ಪೇರೆಂಟ್ಸ್ನ ಕರ್ಕೊಂಡು ಬಂದು ನನ್ನ ಮೀಟ್ ಮಾಡಿಸುವಂತ, ನಿಮ್ಮನ್ನು ಕರ್ಕೊಂಡು ಬಂದು ರೌಡಿಸಮ್ ಮಾಡುವ ಅಂತಲ್ಲ ಅಂತಾರೆ ಪ್ರಿನ್ಸಿಪಾಲ್. ಮೇಡಮ್, ದಯವಿಟ್ಟು ನಾವು ಹೇಳಿದ ಅರ್ಥ ಮಾಡ್ಕೊಳ್ಳಿ ಅಂತಾನೆ ಕೇಶವ. ನಿಮಗೆ kannada ಬರಲ್ವಾ? ಅವನು ಸಸ್ಪೆಂಡ್ ಆಗಿದ್ದಾನೆ, ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಮಾಡಬೇಡಿ ಅಂತಾರೆ ಜಗದೀಶ್. ನೋಡಿ, ಸ್ಟೂಡೆಂಟ್ಸ್ಗೆ ಎಕ್ಸಾಮ್ ಶುರುವಾಗುತ್ತೆ, ನ್ಯೂಸೆನ್ಸ್ ಕ್ರಿಯೇಟ್ ಮಾಡಬೇಡಿ, ಸುಮ್ಮನೆ ಹೊರಡಿ ಇಲ್ಲಿಂದ ಅಂತಾರೆ ಪ್ರಿನ್ಸಿಪಾಲ್. ನನ್ನ ತಮ್ಮ ತಪ್ಪು ಮಾಡಿಲ್ಲ, ದಯವಿಟ್ಟು ಅವನಿಗೆ ಎಕ್ಸಾಮ್ ಬರೆಯೋಕ್ಕೆ ಅವಕಾಶ ಕೊಡಿ. ಅವನು ಎಕ್ಸಾಮ್ ಬರೆಯೋಕ್ಕೆ ಹೋದ ತಕ್ಷಣ ನಾವು ಇಲ್ಲಿಂದ ಹೊರಡ್ತೀವಿ, ಈ ವಿಷಯ ದೊಡ್ಡದು ಮಾಡೋದು ಬೇಡ, ನಮ್ಮ ಅಪ್ಪನವರೆಗೆ ಹೋದರೆ ಅವ್ರು ತುಂಬ ನೊಂದ್ಕೋತಾರೆ ಅಂತಾನೆ ಮಾಧವ. ನೋಡಿ, ಇನ್ನು ಒಂದೇ ಒಂದು ಮಾತಾಡಿದ್ರು ಮೂರು ಜನರನ್ನ ಕುತ್ತಿಗೆ ಪಟ್ಟಿ ಹಿಡಿದು ಆಚೆ ದಬ್ಬಿಸಬೇಕಾಗುತ್ತೆ, ಹೊರಟು ಹೋಗಿ ಅಂತಾರೆ ಪ್ರಿನ್ಸಿಪಾಲ್. ಪ್ಲೀಸ್ ಮೇಡಮ್, ಅರ್ಥ ಮಾಡ್ಕೊಳ್ಳಿ ಅಂತಾನೆ ವಲ್ಲಭ. ಆಗ ವಲ್ಲಭ ಅಂತ ನಂದನ್ ಬಂದು ಕೂಗ್ತಾರೆ. ಆಗ ಎಲ್ಲರೂ ತಿರುಗಿ ಅವರನ್ನೇ ನೋಡ್ತಾರೆ. ನಂತರ ನಂದನ್ ತನ್ನ ಮಗ ತಪ್ಪೇ ಮಾಡಿಲ್ಲ ಅಂತ ಪ್ರಿನ್ಸಿಪಲ್ರ ಹತ್ರ ವಾದ ಮಾಡ್ತಾನೆ. ಸಾಕ್ಷಿ ತೋರಿಸಿ ಅಂತಾನೆ. ಆಗ ಅಮೂಲ್ಯನನ್ನು ಕೇಳಿದಾಗ ಅವಳ ಹತ್ರನೂ ಸಾಕ್ಷಿ ಇರಲ್ಲ. ನಂತರ ವಲ್ಲಭಂಗೆ ನ್ಯಾಯ ಕೊಡಿಸುವಲ್ಲಿ ನಂದನ್ ಸಫಲರಾಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.